ನಮಸ್ಕಾರ ವೀಕ್ಷಕರೇ, ಸಮಗ್ರ ಕರ್ನಾಟಕ ವಾಹಿನಿಗೆ ಸ್ವಾಗತ. ನಾನು ಹನುಮಂತಪ್ಪ ಕಲ್ಲೇದೇವರು. ಕಾಂಗ್ರೆಸ್ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದ ದರ್ಶನ್ ಲಮಾಣಿ ಅವರು ಪ್ರಥಮ ಬಾರಿಗೆ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ನಂತರ ರಸಮಂಜರಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಆ ರಸಮಂಜರಿ ಕಾರ್ಯಕ್ರಮಕ್ಕೆ ಯಾರ್ಯಾರು ಬರ್ತಿದ್ದಾರೆ ಅನ್ನುವುದರ ಬಗ್ಗೆ ಮಾತನಾಡೋಣ ಬನ್ನಿ. ನಮಸ್ಕಾರ.
ನಮಸ್ಕಾರ.
ನೀವು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ನಂತರ ಪ್ರಥಮ ಬಾರಿಗೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ, ಯಾಕೆ?
ಇದು ನಾನು ಹಮ್ಮಿಕೊಂಡಿರೋದಲ್ಲ, ನಮ್ಮ ಅಭಿಮಾನಿಗಳೆಲ್ಲರೂ ಸೇರ್ಬಿಟ್ಟು ಒಂದು ಕಾರ್ಯಕ್ರಮ ಹಾವೇರಿಲಿ ಮಾಡ್ಬೇಕಂತ ಒಂದು ಆಸೆ ಇತ್ತು ಮುಂಚೆಯಿಂದನೂ. ಅವರು ಎಲ್ಲರಿಗೂ ಇದು ಒಂದು ಟೈಮು, ಈಗ ನಾವು ಅಧ್ಯಕ್ಷರಾಗಿ ಬಂದಿದ್ದೀವಿ, ನಿಮ್ಮ ನೇತೃತ್ವದಲ್ಲಿ ನಿಮ್ಮ ಅಭಿಮಾನಿಗಳೆಲ್ಲ ಸೇರ್ಬಿಟ್ಟು ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಶಿವರಾತ್ರಿಗೆ ನಮ್ಮ ಹಾವೇರಿ ಎಲ್ಲ ಜನತೆಗೆ ಒಂದು ಕಾರ್ಯಕ್ರಮ ಕೊಡೋಣ, ಶಿವರಾತ್ರಿ ದಿನ ಒಂದು ಜಾಗರಣೆ ಇರುತ್ತೆ, ಆ ರೀತಿಲಿ ಒಂದು ಇದು ಪ್ಲಾನ್ ಮಾಡ್ಕೊಂಡು ಒಂದು ಕಾರ್ಯಕ್ರಮ ಮಾಡ್ತಾರೆ.
ನೀವು ಜಿಲ್ಲಾಧ್ಯಕ್ಷರಾಗಿ ಇನ್ನೂ 10-12 ದಿನ ಆಗಿಲ್ಲ, ಆಗಲೇ ಫಂಕ್ಷನ್ ಹಮ್ಮಿಕೊಂಡಿದ್ದೀರಾ, ಈ ಥರ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಾ. ಏನು ಜನಗಳನ್ನು ತಮ್ಮಲ್ಲಿ ಸೆಳೆಯುವ ಸಲುವಾಗಿ ಏನು
ಆ ಥರ ಏನಲ್ಲ, ಇದು ಮುಂಚೆಯಿಂದನೂ ಮಾಡ್ಬೇಕಂತ ಇತ್ತು. ಎಲೆಕ್ಷನ್ ಆಗಿತ್ತಲ್ಲ, ರಿಸಲ್ಟ್ಗೋಸ್ಕರ ಕಾಯ್ತಾ ಇದ್ವಿ. ಎಲ್ಲ ರಿಸಲ್ಟ್ ಬಂದ್ಮೇಲೆ ಎಲ್ಲ ಒಟ್ಟಿಗೆ ಒಂದು ಕಾರ್ಯಕ್ರಮ ಕೊಡಬೇಕು ಅಂತ ಇತ್ತು. ಹಾಗೆ ಈಗ ಶಿವರಾತ್ರಿ ಟೈಮಲ್ಲಿ ಒಂದು ಒಳ್ಳೆ ಟೈಮ್ ಕೂಡ ಬಂದಿರೋದ್ರಿಂದ ಜನರಿಗೆ ಶಿವರಾತ್ರಿ ದಿನ ಒಂದು ಪ್ರೋಗ್ರಾಮ್ ಮಾಡ್ಬೇಕಂತ ನಮ್ದೆಲ್ಲ ಒಂದು ಆಸೆ ಇತ್ತು. ಅಭಿಮಾನಿಗಳು ಅವರೆಲ್ಲ ರೀತಿಯಲ್ಲಿ ಮಾಡ್ತಾ ಇದ್ದಾರೆ.
ಈ ರಸಮಂಜರಿ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರು ಯಾರ್ಯಾರು ಬರ್ತಿದ್ದಾರೆ?
ಈ ಕಾರ್ಯಕ್ರಮಕ್ಕೆ ನಮ್ಮ ಹಾವೇರಿ ಜಿಲ್ಲೆಯ ನಮ್ಮ ದಿಂಗಾಲೇಶ್ವರ ಸ್ವಾಮಿಗಳಾಗಿರ್ಬೋದು ಮತ್ತು ನಮ್ಮ ಹಾವೇರಿ ನಮ್ಮ ಸದಾಶಿವ ಮಹಾಸ್ವಾಮಿಗಳು ಆಯಿತು ಮತ್ತು ಇತರರು ಸ್ವಾಮಿಗಳೆಲ್ಲ ಗುರು ಹಿರಿಯರು ಬರ್ತಾ ಇದ್ದಾರೆ. ಸೊ ಅವರ ಒಂದು ಮಾರ್ಗದರ್ಶನನೂ ಎಲ್ಲ ಜನತೆಗೆ ಒಂದು ಇದಾಗಲಿ ಅಂತ ಹೇಳ್ಬಿಟ್ಟು ಒಂದು ಪ್ರವಚನ ಕಾರ್ಯಕ್ರಮನೂ ಹಮ್ಮಿಕೊಂಡಿದ್ದೀವಿ. ಹಾಗೂ ಮತ್ತು ನಮ್ಮ ಸರಿಗಮಪ ಒಂದು ತಂಡದಿಂದ ವತಿಯಿಂದ ಸುನಿಲ್ ಅಂತ ನಮ್ಮ ಖ್ಯಾತ ಗಾಯಕರು, ಅವ್ರ ತಂಡದ ವತಿಯಿಂದ ಅವರು ನೃತ್ಯಗಳು ಮತ್ತು ಭರತನಾಟ್ಯಮ್ಮು ಈ ಥರ ಮತ್ತು ಈ ಮ್ಯೂಸಿಕಲ್ ಪ್ರೋಗ್ರಾಮ್ಗಳನ್ನೆಲ್ಲ ಅವರೊಂದು ಟೀಮ್ ಮಾಡಿಕೊಂಡು ಅವರೊಂದು ಪ್ರೋಗ್ರಾಮ್ ಅರೇಂಜ್ ಮಾಡ್ಕೊಂಡಿದ್ದಾರೆ. ಹಾಗೆ ನಮ್ಮ ಸ್ಥಳೀಯ ಮತ್ತು ಬೇರೆ ಕಲಾವಿದರಿಗೂ ಅವಕಾಶ ಆಗಲಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಒಂದು ಕಾರ್ಯಕ್ರಮ ಏನಾರ ಮಾಡೋದಾಗಿದ್ರೆ ಅವ್ರಿಗೂ ಒಂದು ಸಮಯವನ್ನು ಕೊಟ್ಬಿಟ್ಟು ಪ್ರೋಗ್ರಾಮ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು.
ಈ ಸಂಗೀತ ಕಾರ್ಯಕ್ರಮಕ್ಕೆ ಗೌರವಾಧ್ಯಕ್ಷರು ಈ ಥರ ಯಾರಾದರೂ ಬರ್ತಿದ್ದಾರಾ?
ನಮ್ಮ ಹಾವೇರಿ ಶಾಸಕರು RUDRAPPA LAMANI ತಂದೆಯವರು ಅವರು ಅದೇ ಬರ್ತಾ ಇದ್ದಾರೆ. ಮತ್ತು ಹಾಗೂ ಬೊಮ್ಮಾಯಿ ಸಾಹೇಬ್ರಿಗೂ, ನಮ್ಮ ಮಾಜಿ ಮುಖ್ಯಮಂತ್ರಿ ಆದ ಬೊಮ್ಮಾಯಿ ಸಾಹೇಬರು ಅವ್ರಿಗೂ ಇನ್ವೈಟ್ ಮಾಡಿದ್ದೀವಿ. ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವಾನಂದ ಪಾಟೀಲ್ ಸಾಹೇಬ್ರಿಗೂ ಅಧ್ಯಕ್ಷತೆಯನ್ನು ಹಮ್ಮಿಕೊಂಡಿದ್ದೀವಿ. ಹಾಗೆ ಮತ್ತೆ ಮುಖ್ಯವಾಗಿ ನಮ್ಮ ಯುವ ಕಾಂಗ್ರೆಸ್ ಈಗ ತಾನೇ ಮೊನ್ನೆ ಇದರಲ್ಲಿ ನಮ್ಮ ರಾಹುಲ್ ಸತೀಶ್ ಜಾರಕಿಹೊಳಿ ಆರಿಸಿ ಬಂದಿದ್ದಾರೆ, ಅವರು ಕೂಡ ಬರ್ತಾ ಇದ್ದಾರೆ. ನಮ್ಮ all India general secretary Raksharamaiah ಅವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ.
ಸುಮಾರು ಈ ಕಾರ್ಯಕ್ರಮಕ್ಕೆ ಸುಮಾರು ಎಷ್ಟು ಜನ ಆಗಮಿಸ್ಬೋದು ಅಂತಂದು ನಿಮ್ಮ ಕಡೆಗೆ ಇದು?
ನಾವು ಒಂದು 8,000 ರಿಂದ 10,000 ಜನ ಬರ್ಬೋದು ಅಂತ ಒಂದು ಅನ್ಕೊಂಡಿದ್ದೀವಿ, ನೋಡೋಣ. ಆ ನಿಟ್ಟಿನಲ್ಲಿ ನಾವೆಲ್ಲ ತಯಾರಿಗಳನ್ನ ಮಾಡ್ಕೊಂಡಿದ್ದೀವಿ. ಯಾವ ರೀತಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ.
ಇವಾಗ SHIVARATRI ಕಾರ್ಯಕ್ರಮ ಅಂತಂದರೆ ಜಾಗರಣೆ ಅಂತಾರೆ. ಆ ಜಾಗರಣೆಯಲ್ಲಿ ಹಣ್ಣು ಹಂಪಲ ಈ ಥರ ತಿಂದು ಸೇವನೆ ಮಾಡಿ ಜಾಗರಣೆ ಮಾಡ್ತಾರೆ. ನೀವು ಇಲ್ಲಿ ಈಗ ಜನಗಳು ಸೇರ್ತಾರಲ್ಲ, ಅವ್ರಿಗೇನಾದರೂ ವ್ಯವಸ್ಥೆ ಮಾಡಿದ್ದೀರಾ?
ಎಲ್ಲ ವ್ಯವಸ್ಥೆಗಳನ್ನೆಲ್ಲ SHIVARATRI ನಾವು ಮನೆಯಲ್ಲಿ ಎಲ್ಲ ಯಾವ ಥರ ಮಾಡ್ತೀವಿ, ಶಿವನ ನಾಮಸ್ಮರಣೆ ಮಾಡಿಕೊಂಡು ಶಿವನ ಪೂಜೆ ಆಯಿತು ಮತ್ತು ಹಣ್ಣು ಹಂಪಲುಗಳು ಆಯಿತು. ಎಲ್ಲರೂ ಹೆಚ್ಚಾಗಿ ಮಹಿಳೆಯರು SHIVARATRIನ ಇದನ್ನ ಮಾಡೋದ್ರಿಂದ ಅವ್ರಿಗೆ ಒಂದು ಆದ್ಯತೆಯನ್ನು ಕೊಟ್ಬಿಟ್ಟು ಅವ್ರಿಗೆ ಯಾವ ರೀತಿ ಎಲ್ಲ ನೀರಾಯಿತು ಮತ್ತು ಹಣ್ಣು ಹಂಪಲುಗಳ ವ್ಯವಸ್ಥೆಯನ್ನೆಲ್ಲ ಮಾಡಿದ್ದೀವಿ.
ಈಗ ನೀವು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆದ ನಂತರ ತಾವು ಕಾಂಗ್ರೆಸ್ ಯುವಕರನ್ನ ಯಾವ ಥರ ಸೆಳಿತೀರಾ, ಸೆಳೆಯಲಿಕ್ಕೆ ಇಷ್ಟಪಡ್ತೀರಾ, ಸೆಳೆಯಲಿಕ್ಕೆ ಏನೇನು ಯೋಜನೆ ಹಾಕೊಂಡಿರ ಮುಂದೆ?
ಎಲ್ಲ ನಮ್ಮ ಯುವಕರಿಗೂ ಏನು ಅಂತ ಹೇಳಿದ್ರೆ ನಾವು ಸ್ವಲ್ಪ ಆಕ್ಟಿವ್ ಆಗಿ ಕೆಲಸ ಮಾಡಬೇಕು ಅನ್ನೋದನ್ನ, ಆಮೇಲೆ ಸ್ವಲ್ಪ ನಾಲೆಜನ್ನು ಶೇರ್ ಮಾಡಬೇಕು, ಕೆಲವು ಎಲ್ಲ ಅವ್ರಿಗೆ ತಿಳಿಸ್ಕೊಡ್ಬೇಕು ಯಾವ ರೀತಿ ಮಾಡಬೇಕು, ಯಾವ ಥರ ಮಾಡಿದ್ರೆ ಹೆಂಗೆ, ಜನ ನಮ್ಮನ್ನ ವಿಶ್ವಾಸಕ್ಕೆ ಯಾವ ಥರ ಇದನ್ನ ಮಾಡ್ತಾರೆ ಅನ್ನೋದನ್ನ ಒಂದು ಸ್ವಲ್ಪ ಎಲ್ಲ ಪ್ಲಾನಿಂಗ್ ಇದೆ. ಈ ಬರೋ ದಿನಗಳಲ್ಲಿ ನಿಮ್ಮ ಮಾಧ್ಯಮ ಮುಖಾಂತರ ನಾವು ಎಲ್ಲರಿಗೂ ಅದನ್ನ ಹಂಚ್ಕೊಳ್ಳಿಕ್ಕೆ ಬಯಸ್ತೀವಿ. ಇದಿನ್ನೂ ಪ್ರಾರಂಭ ಆಗಿರೋದ್ರಿಂದ ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ತಮಗೆಲ್ಲ ನಾವು ಯಾವ ರೀತಿ ಮಾಡ್ತಾ ಇದ್ದೀವಿ, ಸಂಘಟನೆ ಹೆಂಗಿದೆ ಏನಿದೆ ಅನ್ನೋದ್ರ ಬಗ್ಗೆ ತಾವು ಮಧ್ಯಮ ರೀತಿಯ ಪತ್ರಿಕಾಗೋಷ್ಠಿ ಆಯಿತು ಮತ್ತು ತಮ್ಮ ಮುಖಾಂತರ ನಾನೆಲ್ಲ ಹೇಳಲಿಕ್ಕೆ ಬಯಸ್ತೀನಿ.
ಈಗ ನೀವು ಜಿಲ್ಲಾ ಅಧ್ಯಕ್ಷರು, ನಿಮ್ಮ ರಾಜ್ಯಾಧ್ಯಕ್ಷರಿಂತ್ರ ಯಾವ ಥರ ಸಲಹೆ ಪಡಿತೀರಿ?
ಈಗ ರಾಜ್ಯಾಧ್ಯಕ್ಷರು ಮೊನ್ನೆ ತಾನೇ ಒಂದು ಮೀಟಿಂಗು ಮಾಡಿದ್ದಾರೆ. ಈಗ ಬರೋ ದಿನಗಳಲ್ಲಿ ಅವರು ಒಂದು ಪ್ರೋಗ್ರಾಮ್ ಮಾಡ್ಬಿಟ್ಟು ಎಲ್ಲ ಜಿಲ್ಲಾ ಅಧ್ಯಕ್ಷರಿಗೂ ಒಂದು ಮೀಟಿಂಗ್ ಹಮ್ಮಿಕೊಂಡಿದ್ದಾರೆ. ನೋಡೋಣ ಅವ್ರು ಯಾವ ರೀತಿ ಹೇಳ್ತಾರೆ, ಅವರು ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರೆ, ಆ ರೀತಿಲಿ ಕೆಲಸ ಮಾಡೋದಂತ ನಾವು ಇದನ್ನ ಮಾಡ್ತೀವಿ.
ಈಗ ಇಲ್ಲಿ ಹಾವೇರಿಯಲ್ಲಿ ಅಷ್ಟು ವಿಧಾನಸಭಾ ಕ್ಷೇತ್ರಗಳು ಕಾಂಗ್ರೆಸ್ ಲೀಡ್ರೆ, ಕಾಂಗ್ರೆಸ್ ಪಕ್ಷನೇ ಆಯ್ಕೆ ಆಗಿದೆ. ಅವರಿಂದ ತಾವು ಯಾವ ಥರ ಸಲಹೆ ಪಡಿತೀರಿ?
ಈಗ ನಮ್ಮ ಶಾಸಕರುಗಳು ಎಲ್ಲರೂ ಅವರವರ ಒಂದು ಇದು ಇದೆ. ಈಗ ನಮ್ಮ ತಂದೆ ಆದಂಥ RUDRAPPA LAMANI ಸಾಹೇಬರು ಮತ್ತೆ ಬಸವರಾಜ ಶಿವಣ್ಣ ಸಾಹೇಬರು ಎಲ್ಲ ನಮ್ಮ ಭಾಗದ ಹಳೆ ನಾಯಕರು, ಸೀನಿಯರ್ ಲೀಡರ್ಗಳಿದ್ದಾರೆ. ಅವರ ಒಂದು ಇದನ್ನೇ ಬೇರೆ ಇರುತ್ತೆ, ಅವರ ಒಂದು ಇದು ಇರಲ್ಲ, ಸ್ವಲ್ಪ ಸೌಂಡ್ ಇದಾಗ್ತದೆ, ಅವರ ಒಂದು ರೀತಿನೇ ಬೇರೆ ಇರುತ್ತೆ. ಹಾಗೂ ಮತ್ತೆ ಇವಾಗ ಹೊಸದಾಗಿ ಪ್ರಕಾಶಣ್ಣ ಕೋಳಿವಾಡವರಾಯ್ತು, ಮತ್ತೆ ಬೈ ಎಲೆಕ್ಷನ್ ಆಗಿದೆ, ಬೈ ಎಲೆಕ್ಷನ್ ಅಲ್ಲಿ ಯಾಸೀರ್ ಖಾನ್ ಪಠಾಣ್ ಅವರಾಯ್ತು, ಎಲ್ಲಾನು ಅವ್ರವ್ರ ಒಂದು ವಿಭಿನ್ನ ರೀತಿಗಳಲ್ಲಿ ಎಲೆಕ್ಷನ್ ಮಾಡಿದ್ದಾರೆ. ಅವರವರ ಒಂದು ಐಡಿಯಾಗಳು, ಪ್ಲಾನಿಂಗ್ಗಳು ಎಲ್ಲ ಬೇರೆ ತರ ಇತ್ತು. ಸೊ ಅವರು ಯಾವ ತರ ಮಾರ್ಗದರ್ಶನ ಕೊಡ್ತಾರೆ ನೋಡೋಣ. ಹಾಗೂ ಮತ್ತು ನಮ್ಮ UB Banakar ಸಾಹೇಬ್ರು, ಅವ್ರ ತಂದೆಯವ್ರು ಹಿಂದೆ ಸ್ಪೀಕರ್ ಆಗಿದ್ರು, ಅವರು ಒಂದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇಂದ ಬಂದಿದ್ದಾರೆ, ಅವರು ಒಂದು ಎಕ್ಸ್ಪೀರಿಯನ್ಸ್ ಬೇರೆ ತರ ಇರುತ್ತೆ. ಸೊ ಎಲ್ಲ ರೀತಿಲೂ ಎಲ್ಲರದ್ದು ಒಂದು ಡೈರೆಕ್ಷನ್ ತಗೊಂಡು ಎಲ್ಲರೂ ಸೀನಿಯರ್ಸ್ಗಳಿದ್ದಾರೆ, ಅನುಭವಿಸ್ತಿದ್ದಾರೆ, ಅವರು ಯಾವ ರೀತಿ ಇದನ್ನ ಮಾಡ್ತಾರೆ ಅವ್ರ ಮಾರ್ಗದರ್ಶನದಲ್ಲಿ ನಾವು ಸಂಘಟನೆ ಮಾಡ್ಲಿಕ್ಕೆ ಮುಂದಾಗ್ತೀವಿ.
ನಿಮ್ದು ಮುಂದಿನ ಕನಸು ಏನಿದೆ, ಏನು ಕಟ್ಕೊಂಡಿದ್ದಾರೆ?
ಮುಂದಿನ ಕನಸು ಹಾವೇರಿ ಒಂದು ನಮ್ಮ ರಾಜ್ಯದಲ್ಲಿ ಒಂದು ಮಾದರಿ ಜಿಲ್ಲೆಯನ್ನಾಗಿ ನಾವು ಮಾಡ್ಬೇಕಂತ ಒಂದು ಕನಸಿದೆ. ಬೇರೆ ಎಲ್ಲ ಈ ಬೆಂಗಳೂರುಗಳೆಲ್ಲ ಯಾವ ತರ ಡೆವಲಪ್ ಆಗಿದೆ ಆ ಒಂದು ರೀತಿಲಿ ನಾವು ಬೇರೆ ಕಂಟ್ರಿಗಳಲ್ಲೆಲ್ಲ ಯಾವ ತರ ರೂರಲ್ ಏರಿಯಾಸಲ್ಲಿ ಯಾವ ಥರ ಡೆವಲಪ್ಮೆಂಟ್ ಇದೆ, ಆ ಒಂದು ರೀತಿಲಿ ಹಾವೇರಿಗೆ ಏನು ಸಾಧ್ಯತೆ ಇದೆ, ಹಾವೇರಿಲಿ ನಾವು ಏನು ಮಾಡಿದರೆ ಮುಂದೆ ಹಾವೇರಿ ಜನತೆಗೆ ಒಳ್ಳೆ ಆಗುವಂಥ ಕೆಲಸಗಳು ಕಾರ್ಯಗಳು ಮಾಡಿದರೆ ನಾವು ಇಲ್ಲಿ ಜನರಿಗೆ ಒಳ್ಳೇದಾಗುತ್ತೆ ಅನ್ನೋ ಇದ್ರ ಮೇಲೆ ಒಂದು ಪ್ಲಾನ್ ಮಾಡಿದ್ದೀವಿ. ಆ ರೀತಿ ಕೆಲಸ ಮಾಡಬೇಕು. ಹಾವೇರಿ ಒಂದು ಒಳ್ಳೆ ಸಿಟಿ ಹಾಗೂ ಹಾವೇರಿ ಒಂದು ಒಳ್ಳೆ ಡಿಸ್ಟಿಕ್ ಆಗಲಿ ನಮ್ಮ ರಾಜ್ಯದಲ್ಲಿ ಅನ್ನೋದು ಒಂದು ಕನಸಿದೆ. ಜನಗಳಿಗೆ ಅನುಕೂಲ ಆಗೋ ಥರ ಕೆಲಸ ಮಾಡ್ತೀವಿ.
ಇಷ್ಟು ಜಿಲ್ಲಾ ಯುವ ಕಾಂಗ್ರೆಸ್ ಘಟಕದ ಅಧ್ಯಕ್ಷರಾದಂತಹ ದರ್ಶನ್ ಲಮಾಣಿ ಅವರ ಮಾತುಗಳು. ಹೀಗೆ ಮತ್ತೆ ಮುಂದೆ ವಿಶೇಷ ವ್ಯಕ್ತಿಯ ಸಂದರ್ಶನದೊಂದಿಗೆ ಭೇಟಿಯಾಗೋಣ ಅನ್ನುತ್ತಾ ಸಮಗ್ರ ಕರ್ನಾಟಕ ವಾಹಿನಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.